ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಬ್ಯಾಂಕಿನಲ್ಲಿ ವಿವಿಧ ಹುದ್ದೆಗಳ ನೇಮಕಾತಿ ನಡೆಯಲಿದೆ. 10ನೇ, 12ನೇ ತರಗತಿ ಪದವಿ, ಅದೇ ರೀತಿ ಚಾಲಕ, ತರಬೇತಿ ಅಧಿಕಾರಿ ಮತ್ತು ಕಾನೂನಿನಲ್ಲಿ ಅಧಿಕಾರಿ, ಅದೇ ರೀತಿ ಕಂಪ್ಯೂಟರ್ ಆಪರೇಟರ್, ಸ್ಟೆನೋಗ್ರಾಫರ್, ಹಿರಿಯ ಮತ್ತು ಕಿರಿಯ ಸಹಾಯಕ ವಿವಿಧ ಹುದ್ದೆಗಳ ನೇಮಕಾತಿ ನಡೆಯಲಿದೆ. ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಬ್ಯಾಂಗ್ಳೂರಿನಲ್ಲಿ ಈ ಒಂದು ಉದ್ಯೋಗ ಇದ್ದು, ಹುದ್ದೆಗಳ ಹೆಸರು ನೋಡುವುದಾದರೆ ಸನ್ನದ್ಧ ಲೆಕ್ಕ ಪರಿಶೋಧಕರು. ಇದಕ್ಕೆ ವಿದ್ಯಾರ್ಹತೆ ನೋಡುವುದಾದರೆ ಮಾನ್ಯತೆ ಪಡೆದ ಪ್ರಾಧಿಕಾರದಿಂದ CA, CS, ICWA ಪ್ರಮಾಣೀಕರಣ ಹೊಂದಿರುವುದು, ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ದಾರೆ. ಸದರಿ ಹುದ್ದೆಗೆ ಗರಿಷ್ಠ ವಯೋಮಿತಿ 35. ಕಾನೂನು ಅಧಿಕಾರಿಗೆ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಕಾನೂನಿನಲ್ಲಿ ಪದವಿ ಆಗಿರಬೇಕು. ಮಾನವ ಸಂಪನ್ಮೂಲ ಅಧಿಕಾರಿ ಅಂಗೀಕೃತ ವಿಶ್ವವಿದ್ಯಾಲಯದಿಂದ MBA, HR ಪದವಿ, ಕಂಪ್ಯೂಟರ್ ತರಬೇತಿ ಕಡ್ಡಾಯವಾಗಿರುತ್ತದೆ ಎಲ್ಲದಕ್ಕೂ ಕೂಡ. ತರಬೇತಿ ಅಧಿಕಾರಿ ಅಂಗೀಕೃತ ವಿಶ್ವವಿದ್ಯಾಲಯದಿಂದ MA Kannada ಅಥವಾ MSW ಪದವಿ, ಕಂಪ್ಯೂಟರ್ ಪರಿಣಿತಿ ಕಡ್ಡಾಯ. ಸೌಹಾರ್ದ ಅಭಿವೃದ್ಧಿ ಅಧಿಕಾರಿ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಯಾವುದೇ ವಿಷಯದಲ್ಲಿ ಪದವಿ. ಸಹಾಯಕರು ಇದಕ್ಕೂ ಕೂಡ ಪದವಿ, BA BCom ಪದವಿಗೆ ಹೆಚ್ಚಿನ ಆದ್ಯತೆ. ಟೈಪಿಸ್ಟ್ ಮತ್ತು ಸ್ಟೆನೋಗ್ರಾಫರ್ ಇದಕ್ಕೆ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಯಾವುದೇ ವಿಷಯದಲ್ಲಿ ಪದವಿ ಪಡೆದಿರಬೇಕು. ಕಿರಿಯ ಸಹಾಯಕ ಇದಕ್ಕೆ ಪದವಿ ಪೂರ್ವ ಶಿಕ್ಷಣ ಮಂಡಳಿಯಲ್ಲಿ PUC ಆಗಿರಬೇಕು. ಅದೇ ರೀತಿ ಉಪಸಿಬ್ಬಂದಿ ಕಮ್ ವಾಹನ ಚಾಲಕ ಇದಕ್ಕೆ 10ನೇ ತರಗತಿ, ಅದರ ಜೊತೆ ನಿಮ್ಮ ಹತ್ತಿರ ಒಂದು ಲೈಸೆನ್ಸ್ ಕೂಡ ಇರಬೇಕು. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಅರ್ಜಿಯನ್ನು ಇಲ್ಲಿ ನೀಡಿರುವ www.souharda.coop ಈ ಒಂದು ವೆಬ್ಸೈಟ್ಗೆ ಹೋಗಿ ಅರ್ಜಿ ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಂಡು ಭರ್ತಿ ಮಾಡಿಕೊಂಡು ನಿಮ್ಮ ಒಂದು ಶೈಕ್ಷಣಿಕ ಎಲ್ಲ ಪ್ರಮಾಣ ಪತ್ರದೊಂದಿಗೆ ಸೌಹಾರ್ದ ಸಹಕಾರಿ ಸೌಧ, #68, 1ನೇ ಮಹಡಿ, 18ನೇ ಅಡ್ಡರಸ್ತೆ, ಮಾರ್ಗೋಸ್ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು 560055 ಈ ಒಂದು ಅಡ್ರೆಸ್ಸಿಗೆ ಸೆಪ್ಟೆಂಬರ್ 9 5:30ರ ಒಳಗಾಗಿ ನೀವು ಕಳಿಸತಕ್ಕದ್ದು. ಅರ್ಜಿಯಲ್ಲಿ ನಮೂದಿಸುವ ಇಮೇಲ್ ವಿಳಾಸ ಇಮೇಲ್ ವಿಳಾಸ ಹಾಗೂ ಮೊಬೈಲ್ ಸಂಖ್ಯೆಯನ್ನು ನೇಮಕಾತಿ ಪ್ರಕ್ರಿಯೆಗೆ ಸಂವಹನಕ್ಕೆ ಪರಿಗಣಿಸಲಾಗುವುದು. ನೀವು ಆಯ್ಕೆಯಾದರೆ ನಿಮಗೆ ಅವರು ಇಮೇಲ್ ಅಥವಾ ಅಡ್ರೆಸ್ ಅಥವಾ ವಾಟ್ಸಪ್ ಮೂಲಕ ನಿಮಗೆ ಅವರು ಕಾಂಟ್ಯಾಕ್ಟ್ ಕೂಡ ಮಾಡುತ್ತಾರೆ. ಅಧಿಸೂಚನೆಯಲ್ಲಿ ನೀಡಿರುವ ಅಧಿಸೂಚನೆಗಳವೇ ಅರ್ಜಿಯನ್ನು ಪೂರ್ತಿಯಾಗಿ ಭರ್ತಿ ಮಾಡತಕ್ಕದ್ದು. ಅಪೂರ್ಣ ಹಾಗೂ ತಪ್ಪು ಮಾಹಿತಿಗಳನ್ನೊಳಗೊಂಡ ಅಥವಾ ನಿಗದಿತ ಸಮಯದ ನಂತರ ತಲುಪಿದ ಅರ್ಜಿಯನ್ನು ಅವರು ತಿರಸ್ಕರಿಸಲಾಗುವುದು ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ನೀವು ಸೆಪ್ಟೆಂಬರ್ 9ರ ಒಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ವಯೋಮಿತಿ: ಸನ್ನದು ಲೆಕ್ಕಪರಿಶೋಧಕರು 35 ವರ್ಷ, ಎಲ್ಲದಕ್ಕೂ ಕೂಡ 35 ವರ್ಷ ಗರಿಷ್ಠ. ಬೆರಳಚ್ಚುಗಾರ, ಕಿರಿಯ ಸಹಾಯಕ, ಉಪಸಿಬ್ಬಂದಿ ಕಮ್ ವಾಹನ ಚಾಲಕ ಇದಕ್ಕೆ ಗರಿಷ್ಠ 30 ವರ್ಷ ಆಗಿರುತ್ತಾರೆ. ಅದೇ ರೀತಿ ಆಯ್ಕೆ ವಿಧಾನ: ಎಲ್ಲ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುವುದು. ಬೆರಳಚ್ಚುಗಾರ ಸ್ಟೆನೋಗ್ರಾಫರ್ ಇದಕ್ಕೆ ಬೆರಳಚ್ಚು ಪರೀಕ್ಷೆ ಮತ್ತು ಉಪಸಿಬ್ಬಂದಿ ಕಮ್ ವಾಹನ ಚಾಲಕ ಸಿಬ್ಬಂದಿಗೆ ವಾಹನ ಚಾಲನಾ ಪ್ರಾಯೋಗಿಕ ಪರೀಕ್ಷೆ ನಡೆಸಲಾಗುವುದು. ಲಿಖಿತ ಪರೀಕ್ಷೆ ಹಾಗೂ ಸಂದರ್ಶನ ಹಾಗೂ ಕೌಶಲ್ಯ ಪರೀಕ್ಷೆಗೆ ತಮ್ಮ ಸ್ವಂತ ಖರ್ಚಿನಲ್ಲಿ ಬರಬೇಕು ಅಂತ ಕೂಡ ನೀಡಿದ್ದಾರೆ. ಎಲ್ಲ ಹುದ್ದೆಗಳಿಗೆ ಪರೀಕ್ಷಾ ಕೇಂದ್ರ ಬೆಂಗಳೂರು ಆಗಿರುತ್ತದೆ. ಅದೇ ರೀತಿ ಇಲ್ಲಿ ಸಂಬಳದ ವಿವರ ಕೂಡ ನೀಡಿದ್ದಾರೆ. ಸನ್ನದು ಲೆಕ್ಕ ಪರಿಶೋಧಕರು ಮೊದಲನೇ ವರ್ಷ 60, ಎರಡನೇ ವರ್ಷ 70,000. ಕಾನೂನು ಅಧಿಕಾರಿಗಳು 35,000ದಿಂದ ಎರಡನೇ ವರ್ಷ 38,000. ಮಾನವ ಸಂಪನ್ಮೂಲ ಅಧಿಕಾರಿ, ಅಧಿಕಾರಿ ಶ್ರೇಣಿ ಇವರಿಗೆ ಮೊದಲನೇ ವರ್ಷ 35,000ದಿಂದ ಎರಡನೇ ವರ್ಷ 38,000. ತರಬೇತಿ ಅಧಿಕಾರಿ, ಅಧಿಕಾರಿ ಶ್ರೇಣಿ ಇವರಿಗೆ 35,000ದಿಂದ 38,000 ರೂಪಾಯಿವರೆಗೂ ಸಂಬಳ ನೀಡಲಾಗುವುದು. ಸೌಹಾರ್ದ ಅಭಿವೃದ್ಧಿ ಅಧಿಕಾರಿ, ಕಿರಿಯ ಅಧಿಕಾರಿ ಶ್ರೇಣಿ 28,000ದಿಂದ 30, ಸಹಾಯಕರು 20,000ದಿಂದ 22, ಟೈಪಿಸ್ಟ್ ಕಮ್ ಸ್ಟೆನೋ ಸಹಾಯಕ ಶ್ರೇಣಿ 20,000ದಿಂದ 22, ಕಿರಿಯ ಸಹಾಯಕರು 13,000ದಿಂದ 15,000, ಉಪಸಿಬ್ಬಂದಿ ಕಮ್ ವಾಹನ ಚಾಲಕರಿಗೂ ಕೂಡ. ವಿದ್ಯಾರ್ಹತೆ ಹಾಗೂ ಅನುಭವ ಸಂಬಂಧಪಟ್ಟ ಮೂಲ ದಾಖಲೆಗಳನ್ನು ಸಂದರ್ಶನದ ಸಮಯದಲ್ಲಿ ಹಾಜರುಪಡಿಸತಕ್ಕದ್ದು. ಸಂಯುಕ್ತ ಸಹಕಾರಿಯು ಯಾವುದೇ ಹುದ್ದೆಗೆ ಸಂಬಂಧಿಸಿದಂತೆ ಪ್ರತ್ಯೇಕ ಸೇವಾ ಷರತ್ತುಗಳು ವಿಧಿಸಬಹುದಾಗಿದೆ. ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಅದೇ ರೀತಿ ನೀವು ವೆಬ್ಸೈಟ್ನಲ್ಲಿ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ನೀಡುತ್ತೇನೆ. ನೀವು ಅಲ್ಲಿಂದ ನಿಮ್ಮ ಒಂದು ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಂಡು ಫಿಲ್ ಮಾಡಿ ನಾನು ಹೇಳಿರುವ ಅಡ್ರೆಸ್ಸಿಗೆ ನೀವು ಕಳಿಸುವುದು.